ನಾವಿವತ್ತು ಬೆಂಗಳೂರಿಂದ K S R T C ಅವರ ದಾಂಡೇಲಿ ಇರುವ ಒಂದು ಬಸ್ನ ಬಗ್ಗೆ ಮಾಹಿತಿ ನೀಡ್ತಾ ಇದ್ದೇವೆ. ಬುಕಿಂಗ್ ಅಲ್ಲಿ ಒಂದೇ ಬಸ್ ಬುಕಿಂಗ್ ಓಪನ್ ಇದೆ. ಆ ಬಸ್ ಬಗ್ಗೆನೇ ನಾವು ಈ ವಿಡಿಯೋದಲ್ಲಿ ಮಾಹಿತಿ ನೀಡ್ತೇವೆ. ಇದುವರೆಗೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೇವೆ. K S R T C ಅವರ ನೀವು ಬಸ್ಗಳನ್ನ ಬುಕ್ಕಿಂಗ್ ಆನ್ಲೈನಲ್ಲಿ ಕೂಡ ಮಾಡ್ಬೋದಾಗಿದೆ. ಆನ್ಲೈನಲ್ಲಿ ದಾಂಡೇಲಿಗೆ ಒಂದೇ ಬಸ್ನ ಬುಕ್ಕಿಂಗ್ ಸದ್ಯಕ್ಕೆ ಓಪನ್ ಇದೆ. ಆ ಬಸ್ನ ಬಗ್ಗೆನೇ ನೋಡೋಣ. ಈ ಬಸ್ ಬಗ್ಗೆ ನೋಡೋದಾದರೆ ಬಸ್ಸು ಕರ್ನಾಟಕ ಸಾರಿಗೆ ಬಸ್ ಆಗಿದೆ. ಐನೂರ ತೊಂಬತ್ನಾಲ್ಕು ರೂಪಾಯಿಲೇ ನೀವು ಬೆಂಗಳೂರಿಂದ ದಾಂಡೇಲಿಗೆ ಹೋಗ್ಬೋದಾಗಿದೆ. ಈ ಬಸ್ಸು ರಾತ್ರಿ ಇರ್ತದೆ. ರಾತ್ರಿ ಎಂಟು ಗಂಟೆ ಎರಡು ನಿಮಿಷಕ್ಕೆ ಹೊರಡ್ತದೆ. ರಾತ್ರಿ ಎಂಟು ಗಂಟೆಗೆ ಇರ್ತದೆ. ಬೆಳಿಗ್ಗೆ ಬೆಳಿಗ್ಗೆ ಎಂಟು ಗಂಟೆ ಮೂವತ್ತೆರಡು ನಿಮಿಷಕ್ಕೆ ನೀವು ಹೋಗಿ ದಾಂಡೇಲಿನ ತಲುಪ್ತೀರಾ. ಈ ಬಸ್ಗೆ ನೀವು ಬೆಂಗಳೂರಿಂದ ಮಾತ್ರ ಅಲ್ಲ, ಹಲವಾರು ಕಡೆಗಳಿಂದ ಕೂಡ ಹೋಗ್ಬೋದಾಗಿದೆ. ಶಿವಮೊಗ್ಗವನ್ನು ಬಂದು ತಲುಪುವಾಗ ರಾತ್ರಿ ಎರಡು ಗಂಟೆ ಮೂವತ್ತು ನಿಮಿಷ ಆಗಿರ್ತದೆ. ಸಾಗರವನ್ನು ಬೆಳಿಗ್ಗೆ ನಾಲ್ಕು ಗಂಟೆಗೆ ಬಂದು ತಲುಪ್ತದೆ. ಸಿದ್ದಾಪುರವನ್ನು ಬಂದು ತಲುಪುವಾಗ ಬೆಳಿಗ್ಗೆ ನಾಲ್ಕು ಗಂಟೆ ನಲವತ್ತೈದು ನಿಮಿಷ ಆಗಿರ್ತದೆ. ಶಿರ್ಸಿನ ಬಂದು ತಲುಪುವಾಗ ಬೆಳಿಗ್ಗೆ ಆರು ಗಂಟೆ ಆಗಿರ್ತದೆ. ಯಲ್ಲಾಪುರವನ್ನ ಬೆಳಿಗ್ಗೆ ಏಳು ಗಂಟೆ ಮೂವತ್ತೆರಡು ನಿಮಿಷಕ್ಕೆ ತಲುಪಿದ್ರೆ ಅಂಬೇಡ್ಕರ್ ನಗರವನ್ನ ಬೆಳಿಗ್ಗೆ ಎಂಟು ಗಂಟೆ ಎರಡು ನಿಮಿಷಕ್ಕೆ ಹೋಗಿ ತಲುಪ್ತದೆ. ಅಲ್ಲಿಂದ ಮುಂದೆ ನೀವು ದಾಂಡೇಲಿನ ಹೋಗಿ ತಲುಪುವಾಗ ಬೆಳಿಗ್ಗೆ ಎಂಟು ಗಂಟೆ ಮೂವತ್ತೆರಡು ನಿಮಿಷ ಆಗಿರ್ತದೆ. ಈ ರೀತಿಯಲ್ಲಿ ನೀವು ಹೋಗಿ ದಾಂಡೇಲಿನ ತಲುಪ್ತೀರಾ. ಶಿವಮೊಗ್ಗಾಗಿ ಹೋಗ್ತದೆ ಈ ಬಸ್ಸು. ಇನ್ನು ರಿಟರ್ನ್ ಯಾವಾಗಿರ್ತದೆ ಅನ್ನೋದ್ರ ಬಗ್ಗೆ ನೋಡೋದಾದ್ರೆ ಈ ಕರ್ನಾಟಕ ಸಾರಿಗೆ ಬಸ್ ರಿಟರ್ನ್ ಇರೋದು ದಾಂಡೇಲಿಂದ ಸಂಜೆ ಆರು ಗಂಟೆ ಮೂರು ನಿಮಿಷಕ್ಕೆ ಇರ್ತದೆ. ಸಂಜೆ ಆರು ಗಂಟೆ ಮೂರು ನಿಮಿಷಕ್ಕೆ ದಾಂಡೇಲಿಂದ ಹೊರಡ್ತದೆ. ಶಿರ್ಸಿನ ರಾತ್ರಿ ಒಂಬತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಬಂದು ತಲುಪಿದ್ರೆ ಮುಂದೆ ಸಾಗರವನ್ನು ಬಂದು ತಲುಪುವಾಗ ರಾತ್ರಿ ಹನ್ನೊಂದು ಗಂಟೆ ಆಗಿರ್ತದೆ. ಶಿವಮೊಗ್ಗವನ್ನ ರಾತ್ರಿ ಒಂದು ಗಂಟೆಗೆ ಬಂದು ತಲುಪ್ತದೆ. ಸೀದಾ ಬೆಂಗಳೂರಿಗೆ ಬರುವಾಗ ಮುಂದೆ ಬೆಳಿಗ್ಗೆ ಆರು ಮೂವತ್ತಾಗಿರ್ತದೆ. ನೀವು ಆದಿತ್ಯವಾರ ಸಂಜೆ ಹೊರಟಿದ್ರೆ ಸೋಮವಾರ ಬೆಳಿಗ್ಗೆ ಆರು ಮೂವತ್ತಕ್ಕೆ ಬಂದು ನೀವು ತಲುಪ್ತೀರಾ. ಐನೂರ ತೊಂಬತ್ತೈದು ರೂಪಾಯಿ ಟಿಕೆಟ್ ದರ ಇರ್ತದೆ. ಇದು ಕರ್ನಾಟಕ ಸಾರಿಗೆ ಬಸ್ ಆಗಿರ್ತದೆ. ಈ ರೀತಿಯಲ್ಲಿ ಈ ಬಸ್ ಈಗ ಸದ್ಯಕ್ಕೆ ಬುಕ್ಕಿಂಗ್ಗೆ ಓಪನ್ ಇದೆ. ನೀವು ಏನಾದರೂ ದಾಂಡೇಲಿಗೆ ಹೋಗುದಾದ್ರೆ ಈ ಬಸ್ನ ಮೂಲಕ ಕೂಡ ಹೋಗಬಹುದಾಗಿದೆ. ಇದಲ್ಲದೆ ಕೂಡ ನೀವು ಇನ್ನು ರೈಲಿನ ಮೂಲಕ ಆದ್ರೆ ಹೇಗೆ ಹೋಗುವುದು ಅನ್ನೋದ್ರ ಬಗ್ಗೆ ಕೂಡ ವಿಡಿಯೋ ಮಾಡಿದ್ದೇವೆ ಹಿಂದೆ. ಇನ್ನೊಮ್ಮೆ ಕೂಡ ನಾವು ವಿಡಿಯೋ ಮಾಡ್ತೇವೆ. ಇದಲ್ಲದೆ ಇನ್ನು ಪ್ರೈವೇಟ್ನವರ ಬಸ್ಗಳು ಯಾವುದೆಲ್ಲ ಇದೆ ಅದ್ರ ಬಗ್ಗೆ ಕೂಡ ಮುಂದಿನ ದಿನಗಳಲ್ಲಿ ವಿಡಿಯೋ ಮಾಡ್ತೇವೆ. ಆ ವಿಡಿಯೋಗಳನ್ನ ಕೂಡ ನೋಡ್ಬೇಕಂತಿದ್ರೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೇವೆ.